ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಇವತ್ತು ನಾವು ಏನು ಸ್ಪೆಷಲ್ ಮಾಡಪ್ಪ ಅಂತ ಅಂತಂದ್ರಿ, ಗರಿ ಗರಿಯಾದ ಕೋಡುಬಳೆ ನೋಡ್ರಿ. ಕುರುಮ್ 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 ಅಂತ ಬಾಯೊಳಗೆ ಹಂಗ ಮಾಡಿಟ್ರೆ ಅದು ಈ ಮಳೆಗಾಲಕ್ಕೆ ಅನ್ಕಾರ ಏನಾದರೂ ಫ್ರೈಡ್ ಐಟಮ್ಸ್ ತಿನ್ಬೇಕಂತ ಭಾಳ ಆಸೆ ಆಗ್ತೈತಿ. ನೀವು ಮಾಡ್ಕೋರಿ ತಿನ್ರಿ ಹಿಂಗ. ಫಸ್ಟಿಗೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟು, ಒಂದ್ ಸ್ವಲ್ಪ ಜೋಳದ ಹಿಟ್ಟು, ಆಮ್ಯಾಗೆ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟು ನೋಡ್ರಿ. ಜೋಳದ ಹಿಟ್ಟು ಒಂದ್ ಅರ್ಧ ಗ್ಲಾಸ್, ಆಮ್ಯಾಗ ಅಕ್ಕಿ ಹಿಟ್ಟು ಒಂದ್ ಗ್ಲಾಸ್, ಹಸೆ ಖಾರ, ಆಮ್ಯಾಗ ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಹಸೆ ಖಾರ ಎದಕ್, ಇದು ಒಂಥರ ನ್ಯೂ ರೆಸಿಪಿ ನೋಡ್ರಿ, ಮಾಡಿ ನೋಡ್ರಿ, ಮಸ್ತ್ ಆಕಾವ್ ಬಾಯೊಳಗ ಫುಲ್ ಖಾರ ಖಾರ ಆಗಿ ಮಸ್ತ್ ಅನಸ್ತಾವ ನೋಡ್ರಿ. ನೀವು ಹಿಂಗ ನಿಮ್ಮ ಮನೇಲಿ ಸಣ್ಣ ಸಣ್ಣ ಮಕ್ಳಿದ್ರೆ ಅವ್ರಿಗೂ ಮಾಡ್ಕೊಡ್ರಿ, ಅವರು ಖುಷಿ ಖುಷಿಯಿಂದ ತಿಂತಾರ. ಆಮ್ಯಾಗ ಒಂದ್ ಸ್ವಲ್ಪ ಕಾದ ಎಣ್ಣೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟ ಹಾಕೋರಿ. ಹಾಕೊಂಡು ಚಲೋ ಹೊತ್ನಂಗ ನಾದ್ಕೋರಿ. ಒಂದ್ ಚಪಾತಿ ಹಿಟ್ಟಿಂದ ಹದಕ್ಕ ನಾದ್ಕೋರಿ ಸಾಕ. ಬೇಕಂದ್ರೆ ಅದಕ್ಕಿಂತ ಒಂದ್ ಸ್ವಲ್ಪ ಗಟ್ಟಿ ಆದ್ರೂ ನಾದ್ಕೋಬಹುದು, ನಡಿತೈತಿ. ಪ್ಲೀಸ್ ಎಲ್ಲಾರು ನನ್ನ channel like, share, subscribe, comment ಮಾಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ನನ್ನ ವಿಡಿಯೋ ಶೇರ್ ಮಾಡ್ರಿ, ಅವ್ರಿಗೂ ಸಹ ಲೈಕು, ಶೇರು, ಕಮೆಂಟು ಮಾಡಂತ ಹೇಳ್ರಿ. ಮತ್ತು ಆಮೇಲೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ. ಹಿಂಗೆ ಇವನ್ನ ಕೋಳ್ಬಳಿನ ಹೊಸ್ಕೊಂತ ಕುಂದಿರ್ಬೇಕು ನೋಡ್ರಿ. ಹಿಂಗೆ ಹೊಸಿಬೇಕು ಇವನ್ನ, ಹೊಸ ಹೊಸ್ ಹಿಂಗೆ ರೌಂಡ್ ಮಾಡಿ ಮಾಡಿ ಎಣ್ಣೆ ಒಳಗ ಕರಿಬೇಕ್ರಿ ಇವನ್ನ. ನೋಡ್ರಿ ಎಷ್ಟಕ್ಕೊಂಡು ಕೋಡ್ಬಳಿನ ಹೊಸದಿಟ್ಟೇವಿ. ಆಮ್ಯಾಗ ಈಗ ಇವನ್ನ ಕರಿಯೋನ್ ಬರ್ರಿ ಇದ್ರಾಗ ಬಾಳ್ಗಿ ಒಳಗ. ನೋಡ್ರಿ ಹಸೆ ಖಾರ ನಿಮ್ಗೆ ಎಷ್ಟು ಖಾರ ನೀವು ತಿಂತೀರಲ್ಲ ಅದನ್ನ ನೋಡ್ಕೊಂಡು ಹಾಕ್ರಿ. ನೋಡ್ರಿ ಕೋಡ್ಬಳೆ ಅನ್ಕ ರೆಡಿ ಅದು, ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಗಿ ರೆಡಿ ಅದು. ಈಗ ಒಂದ್ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಬರ್ರಿ. ಇದು ನಿಮ್ ಮುರಿಯೋಣಂತೀಗ. ಹ್ಮ್ ಸೂಪರ್ ಇದೆ ನೋಡ್ರಿ. ಬಾಯ್, ನೀವು ಮಾಡ್ಕೊಂಡ್ ತಿನ್ರಿ. ಬಾಯ್ ಬಾಯ್.